ಆತ್ಮೀಯ ವೀಕ್ಷಕರೇ, ಎಸ್ ಎಸ್ ಪಿ ಸ್ಕಾಲರ್ಶಿಪ್ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಯಾರ್ದ್ಯಾರ್ದೆಲ್ಲ ಡಿ ಬಿ ಟಿ ಪುಶ್ಡ್ ಆಗಿದೆ, ಅವೈಟೆಡ್ ಅಂತ ತೋರಿಸ್ತಾ ಇದೆ, ಅಮೌಂಟ್ ಮೆನ್ಷನ್ ಆಗಿ ವೆರಿಫಿಕೇಶನ್ ಕಂಪ್ಲೀಟ್ ಆಗಿರುತ್ತಲ್ಲ, ಇವ್ರಿಗೆ ಈಗಾಗಲೇ ಫುಲ್ ಅಮೌಂಟು ಕ್ರೆಡಿಟ್ ಆಗ್ತಾ ಇದೆ. ಬಟ್ ಇನ್ನೂ ಕೆಲವೊಬ್ಬರಿಗೆ ಅಮೌಂಟು ಕ್ರೆಡಿಟ್ ಆಗ್ತಾ ಇಲ್ಲ. ಯಾಕೆ ಕ್ರೆಡಿಟ್ ಆಗ್ತಾ ಇಲ್ಲ, ಏನೆಲ್ಲ ಪೆಂಡಿಂಗ್ ಇದೆ ಮತ್ತು ಇನ್ನೊಂದು ಸ್ಟೂಡೆಂಟ್ಗಳು ಕಮೆಂಟ್ ಮಾಡ್ತಾ ಇದ್ರಿ, ನಮ್ಮದು ಎಸ್ ಎಸ್ ಪಿ ಆಫೀಸ್ ಕಡೆಯಿಂದ ಕಾಲ್ ಬರ್ತಾ ಇದೆ, ಮಾರ್ಕ್ಸ್ ಕಾರ್ಡನ್ನು ಅಪ್ಡೇಟ್ ಮಾಡಿ, ಮಾರ್ಕ್ಸನ್ನು ಅಪ್ಡೇಟ್ ಮಾಡಿ, ಕೌನ್ಸಿಲಿಂಗ್ಗೆ ಬನ್ನಿ ಅಂತ ಕೇಳ್ತಾ ಇದ್ದಾರೆ, ಇದಕ್ಕೆ ಏನು ಮಾಡಬೇಕು ಅಂತೇಳಿ. ಹಾಗಿದ್ರೆ S S P scholarship amount ಏನಿದೆಯಲ್ಲ, ಇದು ಬರಬೇಕು ಅಂದರೆ ನಾಲ್ಕು ಕಂಡೀಷನ್ಗಳನ್ನು ಫುಲ್ಫಿಲ್ ಮಾಡಬೇಕು ಅಂತೇಳಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಒಂದು, ನಿಮ್ಮದು ಡಿ ಬಿ ಟಿ ಸ್ಟೇಟಸ್ ಏನಿದೆಯಲ್ಲ ಎಸ್ ಅಂತ ಇರಬೇಕು, ಅಲ್ಲ ಅಥವಾ ಡಿ ಬಿ ಟಿ ಪುಶ್ಡ್ ಅಂತ ಇರಬೇಕು. ಅವೈಟೆಡ್ ಅಂತ ಇದ್ರೂ ಏನೂ ತೊಂದರೆ ಇಲ್ಲ, ಅಮೌಂಟು ಮೆನ್ಷನ್ ಆಗಿರಬೇಕು. ಅದು ಎಷ್ಟು ಅಮೌಂಟ್ ಮೆನ್ಷನ್ ಆಗಿರ್ತದಲ್ಲ ಅಷ್ಟು ಅಮೌಂಟು ಜನವರಿ ಮೂವತ್ತೊಂದನೇ ತಾರೀಕು ಒಳಗಡೆ ಅಮೌಂಟು ಕ್ರೆಡಿಟ್ ಆಗುತ್ತೆ. ಓಕೆ, ಮತ್ತು ಅದ್ರ ಜೊತೆಗೆ ವೆರಿಫಿಕೇಷನ್ ಕಂಪ್ಲೀಟ್ ಆಗಿರಬೇಕು ಸ್ನೇಹಿತರೆ. ನಾಲ್ಕು ಲೆವೆಲ್ ವೆರಿಫಿಕೇಷನ್ ಕಂಪ್ಲೀಟ್ ಆಗಿದ್ರೆ ಮಾತ್ರ ಜನವರಿ ಮೂವತ್ತೊಂದನೇ ತಾರೀಕು ಒಳಗಡೆ ಅಮೌಂಟ್ ಬರುತ್ತೆ. ವೆರಿಫಿಕೇಷನ್ ಕಂಪ್ಲೀಟ್ ಆಗಿಲ್ಲ ಅಂದರೆ ಏನು ಮಾಡಬೇಕು ಅಂತೇಳಿ ಕೆಲವೊಬ್ಬರು ಕೇಳ್ತಾ ಇದ್ರಿ. ನಿಮ್ದೇನಾದರೂ D B T pushed yes or no ಇತ್ತು ಅಂದರೆ ಇದು ಸ ಗೌರ್ಮೆಂಟ್ ಅವರೇ ಚೇಂಜಸ್ ಮಾಡಬೇಕು, ನಾವು ಏನು ಆನ್ಲೈನಲ್ಲಿ ಚೇಂಜಸ್ ಮಾಡೋದಕ್ಕೆ ಬರೋದಿಲ್ಲ. ಬಟ್ ವೆರಿಫಿಕೇಷನ್ ಏನಾದರೂ ಕಂಪ್ಲೀಟ್ ಆಗಿಲ್ಲ ಅಂದರೆ first level verification, third second third fourth level ಅಂತ ಇರುತ್ತೆ. ಮೊದಲನೇ ಹಂತದಲ್ಲಿ ವೆರಿಫಿಕೇಷನ್ ಏನಾದರೂ ಇದ್ದರೆ ತಾಲೂಕಲ್ಲಿ ವೆರಿಫಿಕೇಷನ್ ಆಗುತ್ತೆ. ಶ ಥರ್ಡ್ ಫೋರ್ತ್ ಲೆವೆಲ್ ಡಿಸ್ಟಿಕಲ್ಲಿ D D D O officer ಹತ್ರ ವೆರಿಫಿಕೇಷನ್ ಆಗಬೇಕು. ನಿಮ್ದೇನಾದರೂ ಅಲ್ಲಿಗೆ ಹೋಗೋದಕ್ಕೆ ಏನಾದರೂ ತೊಂದರೆ ಇದೆ ಅಂದರೆ ಒನ್ ನೈನ್ ಜೀರೋ ಟೂಗೆ ಈ ನಂಬರ್ಗೆ ಕಾಲ್ ಮಾಡೋದ್ರ ಮೂಲಕ ನೀವು ವೆರಿಫಿಕೇಷನನ್ನು ಮಾಡಿಸ್ಕೋಬೋದು. ಅದರ ಜೊತೆಗೆ ಮೇಲ್ I D ಇದೆ, S S P scholarship ಪೋರ್ಟಲನ್ನು ಓಪನ್ ಮಾಡಿ. ಓಪನ್ ಮಾಡಿದ್ರೆ ಅಲ್ಲಿ ನಿಮಗೆ ಎಸ್ ಎಸ್ ಪಿ ಹೆಲ್ಪ್ ಡೆಸ್ಕನ್ನು ಕ್ಲಿಕ್ ಮಾಡಿದ್ರೆ ಮೇಲ್ I D ಸಿಗುತ್ತೆ. ಈ ಮೇಲ್ಗಾದರೂ ನೀವು ಎಲ್ಲ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡ್ಬೋದು. ಸ ಎಲ್ಲ ಡಾಕ್ಯುಮೆಂಟ್ಸ್ ಏನಿಲ್ಲ, ಮಾರ್ಕ್ಸ್ ಕಾರ್ಡು ಒಂದು, ಅದರ ಜೊತೆಗೆ ಈಗ ಯಾರಿಗೆಲ್ಲ ಫೋನ್ ಬಂದಿದೆಯಲ್ಲ, ಫೋನ್ ಕಾಲ್ ಬಂದವರಿಗೆ ಮಾರ್ಕ್ಸ್ ಕಾರ್ಡನ್ನು ಸಬ್ಮಿಟ್ ಮಾಡಿ. ಅದರ ಜೊತೆಗೆ ನಿಮ್ಗೆ ಏನಾದರೂ ವೆರಿಫಿಕೇಷನ್ ಪೆಂಡಿಂಗ್ ಇದ್ದವರಿಗೆ ರಿಜಿಸ್ಟರ್ ಏನು ಮಾಡಿಸಿದಿರಲ್ಲ, ರಿಜಿಸ್ಟರ್ ಮಾಡಿಸಿರ್ತಕ್ಕಂಥ ಕಾಪಿ, ಅದರ ಜೊತೆಗೆ ಡಿ ಬಿ ಟಿ ಸ್ಟೇಟಸ್ ಏನು ತೋರಿಸ್ತಾ ಇದೆಯಲ್ಲ ಇದನ್ನು ಸಬ್ ಮೇಲ್ ಮಾಡಿ. ಮೇಲ್ ಮಾಡಿದರೆ ಡಿಸ್ಟಿಕ್ ಆಫೀಸ್ಗೆ ಹೋಗುತ್ತೆ. ಬಟ್ ಅಲ್ಲಿಗೆ ಹೋದರೆ ಇನ್ನೂ ಬೆಟ್ರು. ಬಟ್ ನಿಮ್ಗೆ ಅಲ್ಲಿಗೆ ಹೋಗೋಕೆ ಏನಾದರೂ ತೊಂದರೆ ಇದ್ದರೆ ಆ ಮೇಲ್ ಐ ಡಿಗೆ ಮೇಲ್ ಮಾಡಿದ್ರೆ ಅವ್ರು ಕೆಲವೊಂದು two or three working days ಒಳಗಡೆ ರಿಪೋರ್ಟ್ ಮಾಡ್ತಾರೆ. ಇದು ಬಂದಿರತಕ್ಕಂಥ ಅಪ್ಡೇಟು ಸ್ನೇಹಿತರೆ. ಮತ್ತು ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಅಬ್ ಅಭ್ಯರ್ಥಿಗಳಿಗೆ ಜನವರಿ ಮೂವತ್ತೊಂದನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಅದರೊಳಗಡೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅರ್ಜಿ ಏನಿದೆಯಲ್ಲ ಅಷ್ಟರೊಳಗಡೆ ಅರ್ಜಿ ಹಾಕಿ ಅಂತೇಳಿ ನನ್ನ ಸಲಹೆ. ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಯನ್ನು ನನ್ನ ಚಾನಲ್ ನೀಡ್ತಾ ಹೋಗ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.